ಪೆರೇಸಂದ್ರ ಕ್ಷೇತ್ರದ ಚಿಮೂಲ್ ನಿರ್ದೇಶಕ ಸ್ಥಾನಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕೆಆರ್ ರಾಜಣ್ಣ ಎನ್ಡಿಎ ಅಭ್ಯರ್ಥಿ ಕಣಚೇನಹಳ್ಳಿ ನಾಗರಾಜು ವಿರುದ್ಧ ಸ್ಪರ್ಧೆ ಮಾಡಿ ಕೇವಲ ಹನ್ನೆರಡು ಮತಗಳನ್ನು ಪಡೆದು ಎಪ್ಪತ್ತೆರಡು ಮತಗಳ ಅಂತರದಿಂದ ಹೀನಾಯವಾಗಿ ಸೋತಿದ್ದಾರೆ. ಇದರಿಂದ ಬೇಸತ್ತು ಆಕ್ರೋಶಗೊಂಡು ನನ್ನ ಸೋಲಿಗೆ ಶಾಸಕ ಪ್ರದೀಪ್ ಈಶ್ವರ್ ಹಾಗೂ ಸಂಸದ ಸುಧಾಕರ್ ಕಾರಣ. ನಾನು ಜಿಲ್ಲಾ ಉಸ್ತುವಾರಿ ಸಚಿವರ ಸೂಚನೆ ಮೇರೆಗೆ ಸ್ಪರ್ಧೆ ಮಾಡಿದ್ದೆ. ಆದರೆ ಕಾಂಗ್ರೆಸ್ ಶಾಸಕ ನನ್ನ ವಿರುದ್ಧವಾಗಿ ಮಾಡಿದ್ದಾರೆ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಮೂರು ಪಕ್ಷದವರು ಸೇರಿ ನನ್ನನ್ನು ಸೋಲಿಸಿದ್ದಾರೆ ಎಂದು ಕೆಆರ್ ರಾಜಣ್ಣ ಆರೋಪಿಸಿದ್ದಾರೆ.
ಸರ್, ಫಲಿತಾಂಶ ಇವತ್ತು ನಾನು ಸೋಲು ಒಪ್ಕೊಂಡಿದ್ದೀನಿ ಸರ್. ನಾನು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ದಂಥ ಕ್ಯಾಂಡಿಡೇಟು. ಬಟ್ chikkaballapuraದಲ್ಲಿ ಇವತ್ತೇನು ಎಂಬತ್ತಾರು ಜನ ಡೆಲಿಕೇಶನ್ ಡೆಲಿಗೇಟ್ಸ್ ಇದ್ದಾರೆ, ವೋಟರ್ಸ್ ಇದ್ದಾರೆ. ಎಂಬತ್ತಾರು ಜನದಲ್ಲಿ ಅರವತ್ತರಿಂದ ಎಪ್ಪತ್ತು ಜನ ಡೆಲಿಗೇಟ್ನ ತಗೊಂಡೋಗಿ, ಟೂರ್ ತಗೊಂಡೋಗಿ, ಕೂಡ ಹಾಕ್ಕೊಂಡು, ಧೈರ್ಯ ಅವ್ರಿಗೆ ಬೆದರಿಕೆ ಹಾಕಿ ಈ ಥರ ಓಟ್ ರಾಜ ರಾಜಕಾರಣ ಮಾಡೋಂಗಿದ್ರೆ ಎಲ್ಲರೂ ಗೆಲ್ಬೋದು ಸರ್. ನಾವು ಆ ಥರ ಪಾರದರ್ಶಕವಾಗಿ ರಾಜಕಾರಣ ಮಾಡಿದ್ರೆ ಈಗ ಇವಾಗೂ ರಾ ಪಾರದರ್ಶಕವಾಗಿ ಮಾಡಲಿ ಸರ್. ಎಂ ಪಿಗೆ ಧೈರ್ಯ ಇದ್ದರೆ ಪಾರದರ್ಶಕವಾಗಿ ಮಾಡಲಿ ರಾಜಕಾರಣ, ತೊಂದರೆ ಇಲ್ಲ. ಇವತ್ತು ಒಂದು ಓಟ್ ಡೆಲಿಗೇಟ್ನ ಕೂಡ ಎಲ್ಲೂ ಕರ್ಕೊಂಡು ಹೋಗ್ಬಾರ್ದು, ಮಾಡಲಿ ಇಲ್ಲಿ ಸರ್.
ಎಷ್ಟು ಖರ್ಚಾಗಿದೆ ಸರ್?
ನಂದು ಅವ್ರಿಗಿಂತ ಜಾಸ್ತಿನೇ ಖರ್ಚು ಮಾಡಿದ್ದೀನಿ ಸರ್. ನಾನು ನಾನು ಅದನ್ನು ಹೇಳೋಕ್ಕಾಗಲ್ಲ ಸರ್, ಫಿಗರ್ ಔಟ್ ಮಾಡೋಕ್ಕಾಗಲ್ಲ ಎಲ್ಲೂ.
ಎಷ್ಟೆಷ್ಟು ಕೊಟ್ಟಿದ್ರಿ ಸರ್?
ಅವ್ರಿಗಿಂತ ಜಾಸ್ತಿನೇ ಮಾಡಿದ್ದೀನಿ. ಈ ಇಂಥ ದರಿದ್ರ ರಾಜಕಾರಣ, ಈ ರಾಜಕಾರಣ ಮಾಡಬಾರ್ದು. ಎಂ ಪಿ ಅವ್ರಿಗಿದು ಒಂದು ಎಂ ಪಿ ಅವ್ರಿಗೆ ಬಾ ಬೇ ಇಲ್ಲ ಬಿಡಿ. Congress, J D S, independent ಮೂರು ಸೇರಿ ಬಿ ಜೆ ಪಿ ಮೂ ನಾಲ್ಕು ಪಾರ್ಟಿಗಳು ಸೇರಿ ಇವತ್ತು ನನ್ನನ್ನು ಸೋಲಿಸಿದ್ದಾರೆ ಸರ್. ಎಲ್ಲ ಸರ್ ಕಾಂಗ್ರೆಸ್ ಕ್ಯಾಂಡಿಡೇಟು ಅಂತ ನಾನು ಒಬ್ಬ ನಿಂತಿದ್ರೆ ಕಾಂಗ್ರೆಸ್ ಅವರೇ ಇಲ್ಲ ಲೋಕಲ್ ಎಮ್ ಎಲ್ ಎನೇ, M L A, M P ಎಲ್ಲ ಸೇರಿ ಇವತ್ತು ನನ್ನ ಸೋಲಿಸಿದ್ದಾರೆ ಸರ್. ಬೇಕು ಅಂತ ಕಾನ್ಫಿಡೆನ್ಸ್ ಇತ್ತು ಸರ್ ನಮಗೆ. ಏನೋ ಕಾಂಗ್ರೆಸ್ ಪಕ್ಷದ ಓಟುಗಳಿತ್ತಲ್ಲ ಸರ್, ಕಾಂಗ್ರೆಸ್ ಪಕ್ಷದ ಓಟುಗಳು ಕೂಡ ಹಾಕ್ಸಕ್ ಬಿಟ್ಟಿಲ್ಲ ಸರ್ ಇವತ್ತು.
ಅಣ್ಣ ಯಾರು ಸರ್?
ಯಾರು ಇವತ್ತಿಲ್ಲ ಇಲ್ಲ ರಾ ಇದು ನಮ್ಮ ಇವರು ಎಮ್ ಎಲ್ ಎ ಅವರಾಗಿರ್ಬೋದು, ಎಂ ಪಿ ಅವರಾಗಿರ್ಬೋದು, ನಮ್ಮನ್ನು ನಿಲ್ಲಿಸಿದ್ದು ಮಿನಿಸ್ಟ್ರು,
ಸ್ವಲ್ಪ ಹಾಂ, ಹಲೋ,
ಮಿನಿಸ್ಟ್ರು ನಿಲ್ಲಿಸಿರೋದು ನಮ್ಮನ್ನು. ನಾನು ಮಿನಿಸ್ಟ್ರ್ ಕ ಪರವಾಗಿ ನಾನು ಕೆಲಸ ಮಾಡಿರೋದು ಸರ್.
ಧರಣಿಗೆ ಹತ್ರ ಎಷ್ಟು ಓಟಣ್ಣ? ಎಷ್ಟು ಓಟು?
ನನ್ನ ಪ್ರಕಾರ ಐವತ್ತು ಓಟ್ ಮಿನಿಮಮ್ ನನಗೆ ಬರಬೇಕಾಗಿದ್ದು ಇವತ್ತು ನನ್ನನ್ನು ಹೀನಾಯವಾಗಿ ಸೋಲಿಸಿದ್ದಾರೆ.
ಹನ್ನೆರಡು ಎಪ್ಪತ್ತೆರಡು. ಓಕೆ, ಅಣ್ಣದ್ದು ಇವ್ರದಣ್ಣ
ಆ ಸಾಲ್ ಸೋಲು ನಾನು ಒಪ್ತೀನಿ. ಮುಂದೆ ಬೆಳೆ ರಾಜಕಾರಣ ಅಂದ್ರೆ ಇನ್ನೂ ಮುಂದೆ ಇರಿದೆ, ನನಗೂ ವಯಸ್ಸಿದೆ, ಮುಂದೆ ನೋಡ್ತೀವಿ ಸರ್ ಅದನ್ನು.
ಹನ್ನೆರಡು ಓಟು.
Towdanahalli Ramesh, C T V news, Chikkaballapura.